ನಾವು ಈಗ ಮೂವತ್ತು ವರ್ಷದಿಂದ ಮಹದಾಯಿ ತಿರುವು ಯೋಜನೆ ಮಲಪ್ರಭಾ ನದಿಗೆ ನೀರು ಸೇರಿಸುವ ಸಲುವಾಗಿ ಅಂತ ಹೇಳಿ ಪ್ರಯತ್ನ ನಡೆದದ ಅದಕ್ಕೆ ಗೋವಾದವರು ಮತ್ತೆ ಪರಿಸರವಾದಿಗಳು ರಿಪೋರ್ಟು ಇದನ್ನ ಸರ್ವೋಚ್ಚ ನ್ಯಾಯಾಲಯದಿಂದ ತಡೆಯುತ್ತದ್ನಾರ ಅದರ ನಂತರ ಅದು ಬೇಡ ಹೇಳಿ ಕಳಸಾ ಬಾಂಧೂರ ನಾಲ ಹರತಾರ ನಾಲ ನೀರು ತಗೊಳ್ಳೋದಂತ ಯೋಜನೆ ಆಯಿತು ಅದಿನ್ನೂ ಅದಕ್ಕೆ ಪೂರ್ತಿ ಇನ್ನು ಅನುಮತಿ ಸಿಕ್ಕಿಲ್ಲ ಇಂಥ ಪರಿಸ್ಥಿತಿಯೊಳಗೆ ಈಗ ಭಾಂದೂರದಿಂದ ನಲವತ್ತು ಫೂಟು ವ್ಯಾಸದ್ದು ದೊಡ್ಡ ಪೈಪ್ ಹಾಕಿ ಅದನ್ನು ತುಡುಗಲೆ ರೈತರ ಭೂಮಿಯೊಳಗಿಂದ ನೀರು ಧಾರವಾಡ ಗದಗಕ್ಕೆ ಸಾಗಿಸ್ಲಿಕ್ಕೆ ಹೊಂಟಾರ ಇದಕ್ಕೆ ಯಾವುದೇ ಅನುಮತಿ ಇಲ್ದನೇ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರದನೆ ಯಾರ ಅನುಮತಿ ಇಲ್ದನೇ ಈ ರೀತಿ ಮಾಡೋದು ಈಗ ನೋಟಿಸ್ ಕೊಟ್ಟಾರ ಮೈನರ್ ಇರಿಗೇಷನ್ದವರು ಅದಕ್ಕೆ ರೈತರಿಗೆ ನೋಟಿಸ್ ಕೊಟ್ಟು ನಿಮ್ಮ ಜಮೀನ್ ನಾವು ಸ್ವಾಧೀನ ಪಡಿಸ್ಕೊಳ್ತೇವೆ ಅಂತ ಹೇಳಿ ಕೊಟ್ಟಾರ ಇದು ಬಹಳ ವಿಚಿತ್ರ ಪರಿಸ್ಥಿತಿ ಇದು ಕಾನೂನು ಬಾಹ್ಯ ಇಂಜಿನಿಯರಿ ಕೇಳಿದ್ರೆ ನನ್ನ ಹೆಸರು ಹೇಳ್ಬೇಡ್ರಿ ಆದ್ರೆ ಏನಾಗಿದೆ ಅದು ಪರ್ಮಿಷನ್ ಆಮೇಲೆ ಸಿಗ್ತದೆ ಕರೆ ನಾವು ಪೂರ್ವ ತಯಾರಿ ಮಾಡ್ಕೊಂಡಿರ್ಬೇಕು ಅಂದ್ರೆ ಅನುಕೂಲ ಆಗತ್ತಂತೆ ಪರಿಸ್ಥಿತಿ ಏನದ ಖಾನಾಪುರದವ್ರಿಗೇನು ಕುಡಿಲಿಕ್ಕೆ ಜನರಿಗೆ ನೀರಿಲ್ಲ ರೈತರಿಗೆ ನೀರಿಲ್ಲ ಅಂಥದ್ರೊಳಗೆ ನೀವು ಪೈಪ್ಲೈನ್ ಪೈಪ್ಲೈನ್ ಅಂದ್ರೆ ಏನದು ಮತ್ತು ನಲವತ್ತು ಫೂಟು ವ್ಯಾಸದ ಪೈಪ್ಲೈನ್ ಹಾಕಿ ನೀರು ಸಾಗಿಸಿಬಿಟ್ರೆ ಮತ್ತು ಒಂದು ಏನು ತಿಳಿದು ಬರ್ತದಪ್ಪ ಅಂದ್ರೆ ಇದು ಕುಡಿಯೋ ನೀರಿನ ಹೆಸರು ತಗೊಂಡು ಕೈಗಾರಿಕೆಗಳಿಗೆ ನೀರು ಕೊಡೋದು ಆಗಲೇ ನಾವು ನಮ್ಮ ನೀರು ನಮ್ಮ ಹಕ್ಕು ಹೇಳಿ ನಾವು ಘಟಪ್ರಭಾದಿಂದ ಹಿಡ್ಕಲ್ ಡ್ಯಾಮಿಂದ ನೀರು ಸಾಗಿಸ್ಲಿಕ್ಕೆ ಹೊಂಟಿದ್ರು ಧಾರವಾಡ ಇಂಡಸ್ಟ್ರಿ ಅದನ್ನು ನಾವು ಈಗ ತಡೆ ಹಿಡಿದೀವಿ ತಾತ್ಕಾಲಿಕ ಅದೇ ರೀತಿ ಇದು ಕೂಡ ನಾವು ತಹಸೀಲ್ದಾರಿಗೆ ಮೊನ್ನೆ ತ ಖಾನಾಪುರದಲ್ಲಿ ಸಭೆ ಮಾಡಿ ನಿನ್ನಲ್ಲಿ ಮೊನ್ನೆ ಸಭೆ ಮಾಡಿ ತಹಸೀಲ್ದಾರ್ ಕೊಟ್ವಿ ಅವಾಗನೇ ನಿರ್ಧಾರ ಆಯ್ತು ಜನ ಎಲ್ಲ ನಿರ್ಧಾರ ಮಾಡ್ಯಾರ ಏನಪ್ಪಾ ಅಂದರೆ ನಾವು ಜಿಲ್ಲಾಧಿಕಾರಿಗಳಿಗೂ ಅದೇ ತರ ಒಂದು ನಿವೇದನ ಕೊಟ್ಟು ಈ ಕಾನೂನು ಬಾಹ್ಯ ಕೃತಿಯನ್ನ ತಕ್ಷಣ ನಿಲ್ಲಿಸಬೇಕು ಹೇಳಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲಿಕ್ಕೆ ಖಾನಾಪುರದಿಂದ ರೈತರು ಮತ್ತೆ ಇನ್ನಿತರ ಕನ್ಸರ್ನ್ ಯಾಕಂದ್ರೆ ಇದು ಕೇವಲ ಖಾನಾಪುರಕ್ಕೆ ಸಂಬಂಧಪಟ್ಟದ್ದು ವಿಷಯ ಅಲ್ಲ ಹಾನಾಪುರದ ಏನ್ ಕಾಡದ ಅಲ್ಲಿ ಏನ್ ನೀರು ಬೀಳ್ತದ ಮಳಿ ಬೀಳ್ತದ ಆ ಕಾಡಿನಿಂದ ಅದು ಸುರಿದು ಬಂದು ಭಾಂದ್ರಹ ಮತ್ತು ಕಸದಿಂದ ಅದು ಮಲಪ್ರಭಾ ಬಂದು ಮಲಪ್ರಭಾದಿಂದ ದಿಂದ ಎಂಬತ್ತು ಪರ್ಸೆಂಟ್ ನೀರು ಇಲ್ಲಿಂದ ಬರುದು ಇದನ್ನೇ ನಾವು ನಷ್ಟ ಮಾಡಿಬಿಟ್ರೆ ನಾಳೆ ಈ ಕಾಡು ಉಳಿಯುವುದಿಲ್ಲ ಕಾಡು ಉಳಿಯುವುದಿಲ್ಲ ಅಂತಂದ್ರೆ ನಾಳೆ ನವಿಲ್ ತೀರ್ಥ ಅಣೆಕಟ್ಟ ನೀರೇ ಬರೋದಿಲ್ಲ ಆಮೇಲೆ ಏನ್ ಮಾಡೋರ್ ಇದೀರಿ ನೀವು ಇದ್ರದ ಏನಾದ್ರೂ ಮುಂದಾಲೋಚನೆ ಮುಂದಿನ ಪೀಳಿಗೆಗಳಿಗೆ ಬೇಕೋ ಬೇಡೋ ಇದ್ರ ಬಗ್ಗೆ ನಾವು ಆಗ್ಲೇ ಜಾಗರೂಕ ಆಗ್ಬೇಕು ಅಂತೇಳಿ ಇವತ್ತಿನ ಒಂದು ಸಂತೋಷಕಾರಕ ಸುದ್ದಿ ನಾವೆಲ್ಲ ಹೋರಾಟ ಮಾಡ್ತಾ ಇರೋದು ಮೂವತ್ತು ವರ್ಷದಿಂದ ಈಗ ರೈತರು ಎತ್ತತ್ತರ ಏನಪ್ಪಾ ಅಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಗೆ ನಮ್ಮ ಖಾನಾಪುರ ತಾಲೂಕಕ್ಕೆ ಇದ್ರದ್ದು ಏನೇನು ಉಪಯೋಗ ಇಲ್ಲ ಇದು ನೀರ್ ಇವರು ಕಡ್ಕೊಂಡು ಹೊಂಟಿರೋದು ಕಬ್ಬು ಬೆಳೆಯೋದಕ್ಕ ಮತ್ತು ಉದ್ಯೋಗಕ್ಕ ಅದಕ್ಕೆ ಸರ್ಕಾರದ ಧೋರಣೆಯೊಳಗ ಕುಡಿಯುವ ನೀರು ಮೊದಲು ಆಮೇಲೆ ಬಳಕೆಗೆ ನೀರು ಆಮೇಲೆ ಕೃಷಿಗೆ ಆಮೇಲೆ ಕಾಡಿಗೆ ಆಮೇಲೆ ಅದ ಕೈಗಾರಿಕೆಗೆ ಅದು ಬಿಟ್ಟು ಇವರು ಇವು ಎಲ್ಲರನ್ನೂ ಬಾಜುಕ್ ಸರಿಸಿ ಕೈಗಾರಿಕೆಗಳಿಗೆ ತಗೊಂಡು ಹೋಗೋದು ಏನದಲ್ಲ ಇದು ಬಹಳ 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 ಅನ್ಯಾಯದ ಮಾತದ ಇದನ್ನು ತಡೆಗಟ್ಟಬೇಕು ಅಂತ ಕೇಳಲಿಕ್ಕೆ ನಾವು ಬಂದಿದ್ದೀವಿ ನನ್ನ ಹೆಸರು ದಿಲೀಪ್ ಕಾಮತ್ ಅಂತ